ಭಾರತೀನಗರದ ಜೀ ಮಾದೇಗೌಡ ಬಡಾವಣೆಯಲ್ಲಿ ಸುಮಾರು ವರ್ಷಗಳಿಂದ ನಿವಾಸಿಗಳು ಹದಗೆಟ್ಟಿರುವ ಚರಂಡಿ ಮತ್ತು ಗುಂಡಿಗಳಲ್ಲಿ ಸಂಚಾರ ಮಾಡುವುದು ತುಂಬಾ ಸಮಸ್ಯೆಯಾಗಿದೆ. ರಸ್ತೆಗಳಲ್ಲಿ ಇರುವ ಗುಂಡಿಗೆ ಬಿದ್ದು ಸ್ಕೂಟರ್ ಸವಾರರು ಆಸ್ಪತ್ರೆ ಸೇರಿದ್ದಾರೆ. ಈ ಭಾಗದ ಶಾಸಕರಾದ ಉದಯ್ ಅವರಿಗೆ ಜೀ ಮಾದೇಗೌಡ ಬಡಾವಣೆಯ ನಿವಾಸಿಗಳು ಮತ್ತು ಈ ವಾರ್ಡ್ನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಕೂಡ 3-4 ಬಾರಿ ಹೇಳಿದ್ರೂ ಏನೂ ಪ್ರಯೋಜನವಾಗಿಲ್ಲ. ಯಾಕೆ ಮೌನದಿಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವಾರ್ಡ್ನ ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲ ಮತ್ತು ಗ್ರಾಮ ಪಂಚಾಯಿತಿ ಪಿಡಿಒ ಸುಧಾ ಅವರ ಗಮನಕ್ಕೆ ತಂದರೂ ಸೈಲೆಂಟ್ ಆಗಿದ್ದಾರೆ. ಇಲ್ಲಿನ ನಿವಾಸಿಗಳು ಮುಂದಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಮತ ಹಾಕೋದಿಲ್ಲ. ಜೀ ಮಾದೇಗೌಡ ಬಡಾವಣೆಯ ಪ್ರಮುಖ ದಾರಿಯಾಗಿದೆ. ಆದರೂ ಈ ರಸ್ತೆ ಭಾರತಿ ಕಾಲೇಜಿಗೆ ಹೋಗುವ ರಸ್ತೆಯಾಗಿದ್ದು, ಮದ್ದೂರು ಮಳವಳ್ಳಿಗೆ ಹೋಗುವ ರಸ್ತೆ ಮತ್ತು ಮಂಡ್ಯ ರಸ್ತೆಗೆ ಹೋಗುವ ಪ್ರಮುಖ ರಸ್ತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸರಿಪಡಿಸಬೇಕು ಅಂತ ನಿವಾಸಿಗಳು ಆಗ್ರಹ ವ್ಯಕ್ತಪಡಿಸಿದರು.
ಈ ರಸ್ತೆ ಸರಿಯಾಗಿಲ್ಲ. ಮಳೆ ಟೈಮಲ್ಲಿ ಭಾಳ ತೊಂದರೆ ಆಗುತ್ತೆ ಜನಕ್ಕೆ ಓಡಾಡೋಕ್ಕೆ. ಸುಮಾರು ವರ್ಷದಿಂದ ಸರಿ ಇಲ್ಲ ಇದು. ಇದಕ್ಕೆ ನೋಡ್ಕೊಳ್ಳೋರು ಯಾರೂ ಇಲ್ಲವೇ ಇಲ್ಲ.
ಇಲ್ಲಿ ಸಾಮಾನ್ಯವಾಗಿ ಸಾರ್ವಜನಿಕರು ಈ ರಸ್ತೆಯನ್ನೇ ಉಪಯೋಗಿಸ್ಕೊಳ್ತಾರೆ. ಕಾರು, ಸ್ಕೂಟ್ರು ಪ್ರತಿಯೊಂದುವೇ ಮನೆ ಕಟ್ಟುವುದಕ್ಕೆ ಸಾಗಾಣಿಕೆ ಈ ವ್ಯವಸ್ಥೆಯೇ ಮೇಯ್ನ್ ಆಗಿದೆ.
ಶಾಲಾ ಕಾಲೇಜಿಗೆ ಹೋಗ್ಬೇಕಾದ್ರೆ ಮುಖ್ಯ ರಸ್ತೆ.
ಆಲೇ ಶಾಲಾ ಕಾಲೇಜು ಮತ್ತು ಈ ಬಡಾವಣೆಯಲ್ಲಿ ಮಣ್ಣು ಹೊಡೆಯೋದಕ್ಕೆ ಈ ರಸ್ತೆಯೇ ಮುಖ್ಯ ಕಾರಣ. ಆದ್ದರಿಂದ ಇಲ್ಲಿ ನಾವು ಅನೇಕ ಸಾರಿ ಹಾಲಿ ಶಾಸಕರನ್ನು ಭೇಟಿಯಾಗಿ ಭರವಸೆ ಕೊಟ್ಟರು, ಅವರೂ ಗಮನ ಹರಿಸಿಲ್ಲ. ಆದ್ದರಿಂದ ಇನ್ನು ಮುಂದೆ ನಾವಿರ್ತಕ್ಕಂಥ ಈ ಬಡಾವಣೆಯಲ್ಲಿ ಒಂದು 250 ಓಟುಗಳಿದೆ. ಆ ಓಟುಗಳನ್ನು ಮುಂದೆ ನಿಮಗೆ ಚುನಾಯಿತರಾಗಬೇಕಾದ್ರೆ ಅದಕ್ಕೆ ನೀವು ನಮಗೆ ಈ ರಸ್ತೆಯ ವ್ಯವಸ್ಥೆಯನ್ನು ಮಾಡಿಕೊಡಿ. ಮತ್ತು ಶಾಲಾ ಕಾಲೇಜಿಗೆ ಹೋಗುವಂಥ ಮಕ್ಕಳಿಗಂತೂ ತುಂಬ ಕಷ್ಟ ಆಗಿದೆ. ಆಮೇಲೆ ಶಾಲಾ ವಾಹನಗಳು ಈ ರಸ್ತೆಯಲ್ಲೇ ಬಡಾವಣೆಗೆ ಬಂದು ಹೋಗ್ತಾ ಇರೋದ್ರಿಂದ ಮಳೆಗಾಲದಲ್ಲಿ ಹೋಗೋದು ಭಾಳ ಹಿಂಸೆ ಆಯ್ತಾ ಇದೆ.
ಮಳೆಗಾಲದಲ್ಲಿ ಹೋಗಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಕೆಸರು ಗದ್ದೆಯಂತೆ ಕಾಣ್ತಿದೆ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ. ಅದರಿಂದ ನೀವು ಮುಂದಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಮತ್ತು ಮೆಂಬರ್ಗಳಿಗೆ ಇದನ್ನು ಗಮನಕ್ಕೆ ತರ್ತಾ ಇದ್ದೀವಿ. PDO ಸಾಹೇಬರಿಗೆ ಮತ್ತು ಈ ವಠಾರದ ರಸ್ತೆಯ ನಮ್ಮ ಬಡಾವಣೆಯ ಮೆಂಬರ್ದಾರರಿಗೆ ಎಲ್ಲ ವಿಷಯಗಳನ್ನು ತಿಳಿಸಿದ್ದೀವಿ.
ಈ ಈ ಭಾಗದ.
ಬಟ್ ಅವರು ಗಮನ ಹರಿಸಿಲ್ಲ. ಆಯಿತು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಅದು ಕಾರ್ಯರೂಪಕ್ಕೆ ಬರ್ತಾಯಿಲ್ಲ. ದಯವಿಟ್ಟು ಇನ್ಮೇಲೆ ಎಲ್ಲ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಮೆಂಬರ್ಗಳು ಸೇರಿ ಎಲ್ಲ ಮಾತುಕತೆ ಮಾಡಿ ನಮ್ಗೆ ಈ ರಸ್ತೆಯ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಬೇಡ್ಕೊಳ್ತೀವಿ.